ನಂಜನಗೂಡು ನಗರದಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸಲು ಕ್ಯೂಆರ್ ಕೋಡ್ ವ್ಯವಸ್ಥೆಯನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವಂತೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ನಗರಸಭೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಕ್ಯೂಆರ್ ಕೋಡ್ ಮೂಲಕ ಸಾರ್ವಜನಿಕರಿಂದ ಬಂದಿರುವ ದೂರುಗಳನ್ನು ಕೂಡಲೇ ಇತ್ಯರ್ಥಪಡಿಸಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ನಂಜನಗೂಡು ನಗರಸಭೆಯಲ್ಲಿ ಜಾರಿಗೆ ತಂದ ಈ ಯೋಜನೆಯು ದೇಶದಲ್ಲಿಯೇ ಮೊದಲನೆಯ ಮೊದಲನೆಯದಾಗಿದ್ದು, ವಾರ್ಡ್ಗಳಲ್ಲಿನ ಸಮಸ್ಯೆಗಳನ್ನು ಗುರುತಿಸಿ ಪರಿಹರಿಸಲು ಸಹಕಾರಿಯಾಗಿದೆ. ಶಾಸಕರು ಮಾತನಾಡಿ, ಕ್ಯೂಆರ್ ಕೋಡ್ ಮೂಲಕ ಸಾಕಷ್ಟು ಸಮಸ್ಯೆಗಳು ಮತ್ತು ದೂರುಗಳು ಬಂದಿದ್ದು, ಅವುಗಳಲ್ಲಿ ತುರ್ತು ಸ್ವರೂಪದ ಕೆಲವು ಸಮಸ್ಯೆಗಳನ್ನು ಈಗಾಗಲೇ ಪರಿಹರಿಸಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಕೆಲವು ಕಠಿಣ ಸಮಸ್ಯೆಗಳ ಇತ್ಯರ್ಥಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಕ್ಯೂಆರ್ ಕೋಡ್ ಸೌಲಭ್ಯವು ಸಾರ್ವಜನಿಕರಿಗೆ ಅನುಕೂಲವಾಗಿದೆ ಮತ್ತು ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನ ಹೆಚ್ಚಿಸಲು ಸಹಾಯ ಮಾಡಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸಾರ್ವಜನಿಕರು ಯಾವುದೇ ಸಮಸ್ಯೆಯನ್ನ ಎದುರಿಸಿದಲ್ಲಿ ಸ್ಥಳದಲ್ಲೇ ಕ್ಯೂಆರ್ ಕೋಡ್ ಬಳಸಿ ದೂರು ಸಲ್ಲಿಸಬಹುದಾಗಿದೆ. ದೂರು ಸಲ್ಲಿಸುವಾಗ ತಮ್ಮ ವಿಳಾಸ ಮತ್ತು ಫೋನ್ ನಂಬರ್ ಅನ್ನ ಕಡ್ಡಾಯವಾಗಿ ನಮೂದಿಸಬೇಕು. ಇದರಿಂದ ಸಮಸ್ಯೆಯನ್ನ ಪರಿಹರಿಸಲು ಅನುಕೂಲವಾಗುತ್ತದೆ ಎಂದು ಶಾಸಕರು ತಿಳಿಸಿದ್ದಾರೆ. ಸಭೆಯಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭಾ ಆಯುಕ್ತ ಎಂ ಬಸವರಾಜು, ಎಡಬ್ಲ್ಇ ಮಹೇಶ್ ಕುಮಾರ್ ಸೇರಿದಂತೆ ಸಿಬ್ಬಂದಿ ವರ್ಗ ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಷ್ಟಿದೆ?
ಈಗ ಬಸವರಾಜ್ ಶುರು ಮಾಡ್ತೀನಿ.
ಕಂಪ್ಲೇಂಟ್ ಮಾಡಿ.
ಹದಿನೇಳರಲ್ಲಿ ಇಪ್ಪತ್ನಾಲ್ಕು ಪಾಸ್ ಮಾಡಿದ್ದೀವಿ.
ಅಮೌಂಟ್ ಸ್ವಲ್ಪ ಅಮೌಂಟ್ ಸ್ವಲ್ಪ ಜಾಸ್ತಿ.
ಆಗುತ್ತೆ ಬಿಡಿ ಶಿವಪ್ಪ.
ಅಮೌಂಟ್ ಅಮೌಂಟ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸರ್. ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಮಾಡಿ.
ಸರ್, ಅದನ್ನ ಅರೇಂಜ್ ಮಾಡ್ತಾರೆ.
ಪ್ರಯಾರಿಟಿ ಮೇಲೆ ಮಾಡಿ, ನಾಳೆ ಸುಮ್ಮನೆ ಗಲೀಜಾಗಬಾರ್ದು.
ಅದೇ ಚರಂಡಿ ನೀರು ನಾಲೆಗೆ ಹೋಗ್ತಿದೆ.
ಅದೇ ಅದೇ ಅದೇ.
ಹಾಂ.
ಅದೊಂದು
ವಾರ್ಡ್ ನಂಬರ್ ಎಂಟು. ಈ ದಿವಸ ಇನ್ನೂ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಪ್ರಾರಂಭ ಆಯಿತು. ಇನ್ನೂ ಕೂಡ ಸಾಕಷ್ಟು ನಮ್ಮ ತಾಲೂಕಿನ ಜನರು ಇವತ್ತು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮ ಮುಂದುವರಿತಿದೆ. ನಮ್ಮ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಅದರಿಂದ ಏನು ಸಮಸ್ಯೆಗಳನ್ನ ಸ್ಥಳದಲ್ಲೇ ನಾವು ಬಗೆಹರಿಸ್ಬೋದು, ಪ್ರಾಮಾಣಿಕವಾಗಿ ಅದನ್ನು ಬಗೆಹರಿಸಲಿಕ್ಕೆ ಇಲ್ಲೇ ನಾವು ಪ್ರಯತ್ನವನ್ನು ಪಡ್ತೇವೆ. ಇನ್ನು ಈ ದಿವಸ ತಾವು ಕೂಡ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಮಾಧ್ಯಮದವ್ರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ತಮಗೂ ಕೂಡ ವಂದನೆಯನ್ನು ಸಲ್ಲಿಸ್ತೇವೆ. Thank you sir.
ಅದಕ್ಕೆ ಸಂಬಂಧಪಟ್ಟಾಗ ಲ್ಯಾಂಡ್ ಮಾರ್ಕ್ ಹೇಳ್ತಾರೆ, ಕ್ರಾಸು ಕ್ರಾಸ್ ಯಾವ ವಾರ್ಡು.
ಈಗ ಈಗ ಬಂದಿದೆ ನೋಡಿ.
ನೀವು ಅದನ್ನು ಪರ್ಟಿಕ್ಯುಲರ್ಲಿ ಕಂಪ್ಲೇಂಟ್ಸ್ ಎಷ್ಟು ಕಂಪ್ಲೇಂಟ್ಸ್ ಇದೆ, ಎಷ್ಟಿದೆ ನಂಬರ್?
ಈಗ ಬಸವರಾಜ್ ಈಗ ಶುರು ಮಾಡ್ತೀನಿ.
ಕಂಪ್ಲೇಂಟ್ ಮಾಡಿ. ಏನು ಹೇಳ್ತಾರೆ?
ಹದಿನೇಳರಲ್ಲಿ ಇಪ್ಪತ್ನಾಲ್ಕು ಪಾಸ್ ಮಾಡಿದ್ದೀನಿ ಅಂತ ಹೇಳು.
ಅಮೌಂಟ್ ಸ್ವಲ್ಪ ಅಮೌಂಟ್ ಸ್ವಲ್ಪ ಜಾಸ್ತಿ ಅಮೌಂಟ್ ಅಮೌಂಟ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸರ್, ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಮಾಡಿ.
ಅದಾಗತ್ತೆ ಬಿಡಿ ಶಿವಪ್ಪ. ಆಯ್ತು.
ಸರ್, ಅದನ್ನ ಅರೇಂಜ್.